ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈಗ ಕಂಬಳದ ಸೀಸನ್ ಪ್ರಾರಂಭಗೊಂಡಿದೆ. ಈಗೀಗ ಸಾಂಪ್ರದಾಯಿಕ ಕಂಬಳಗಳ ಆಯೋಜನೆಗೂ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತಿದೆ. ಹೀಗಾಗಿ ಈ ಆಚರಣೆಯನ್ನ ಉಳಿಸಿ ಬೆಳೆಸಲು ಸರ್ಕಾರದ ಅನುದಾನ ಅಗತ್ಯವಿದೆ ಎಂದು ಸಾಂಪ್ರದಾಯಿಕ ಕಂಬಳ ಸಮಿತಿ ಸರ್ಕಾರವನ್ನ ಒತ್ತಾಯಿಸಿದೆ. ಉಡುಪಿ ಜಿಲ್ಲೆಯಲ್ಲಿ ವಂಟಾರು, ಕೊಡೇರಿ, ಹಕ್ರೆಮಠ, ಉಳ್ಳೂರು, ಮಣೂರು, ಬಿಲ್ಲಾಡಿ, ಕೆರಾಡಿ, ಹೆಗ್ಗುಂಜೆ, ಎಲ್ಲೂರು, ಯಡ್ತಾಡಿ ಸಹಿತ ಐವತ್ತ ಐದರಿಂದ ಅರವತ್ತು ಕಡೆ ಸಾಂಪ್ರದಾಯಿಕ ಕಂಬಳಗಳು ನಡೆಯುತ್ತವೆ. ಜಿಲ್ಲೆಯ ಕಂಬಳಗಳಲ್ಲಿ ಶೇಕಡ ತೊಂಬತ್ತ ಒಂಬತ್ತರಷ್ಟು ಸಾಂಪ್ರದಾಯಿಕವೇ ಆಗಿದೆ. ಸ್ಪರ್ಧಾ ಕಂಬಳಕ್ಕೆ ಈ ಹಿಂದೆ ಸರ್ಕಾರ ಐದು ಲಕ್ಷ ರೂಪಾಯಿ ತನಕ ಅನುದಾನ ನೀಡುತ್ತಿತ್ತು. ಆದರೆ ಉಡುಪಿ ಜಿಲ್ಲೆಯ ಸಾಂಪ್ರದಾಯಿಕ ಕಂಬಳಗಳಿಗೆ ಈ ತನಕ ಅನುದಾನ ನೀಡಿಲ್ಲ. ಸರ್ಕಾರ ಈ ಅಧಿವೇಶನದಲ್ಲಿ ಈ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಸಮಿತಿಯ ಅಧ್ಯಕ್ಷ ಸುಧಾಕರ್ ಹೆಗ್ಡೆ ಮತ್ತು ಕಾರ್ಯದರ್ಶಿ ಪೃಥ್ವಿರಾಜ್ ಒತ್ತಾಯ ಮಾಡಿದ್ದಾರೆ.
ಈ ಕಂಬಳ ಸುರಕ್ಷಿತವಾಗಿ ನಡಿಬೇಕು, ಮುಂದರಿಬೇಕಂತ ಇದ್ದರೆ ಈ ಕಂಬಳ ಮನೆತನದವರಿಗೆ ಸರ್ಕಾರದಿಂದ ಆದಷ್ಟು ಅನುದಾನ ಹೆಚ್ಚಿನ ಮಟ್ಟದಲ್ಲಿ ಬಿಡುಗಡೆ ಮಾಡಬೇಕಂತ ಕಂಬಳ ಸಮಿತಿಯಿಂದ ಬೇಡಿಕೆ ಮಾಡ್ತೇನೆ. ಇನ್ನೊಂದೇನೆಂದರೆ, ಈ ಕಂಬಳದ ಹಿನ್ನೆಲೆ ಏನಂದರೆ, ಕಂಬಳದಲ್ಲಿ ಸಾಧಾರಣ ಏಳು ಜಾತಿಯ ವರ್ಗದವರನ್ನು ಸೇರಿಕೊಂಡು ನಡೆಯುವಂಥ ಈ ಒಂದು ಕಂಬಳ ಸೇವೆ. ಈ ಕಂಬಳಕ್ಕೆ ಎಲ್ಲ ವರ್ಗದವರು, ಒಂದು ವರ್ಗದವರು ಇಲ್ದಿದ್ರೂ ತೊಂದರೆ ಆಗ್ತದೆ. ಅದರ ಮಧ್ಯೆ ಈ ದೇವತಾ ಕಾರ್ಯ ಆಗಬೇಕಿದ್ರು ಕಂಬಳ ಆಗಿದ್ದ ದೇವತಾ ಕಾರ್ಯಗಳು ಆಗಬೇಕಾಗುತ್ತೆ. ಆದ್ದರಿಂದ ಈ ಕಂಬಳಕ್ಕೆ ಎರಡು ಸಾವಿರದ ಹದಿನೆಂಟರ ಆದೇಶ, ಕೋರ್ಟ್ ಆದೇಶ ಆಗುವಾಗ ಸಂಪ್ರದಾಯದವರು ಭಾಳಷ್ಟು ಹೋರಾಟ ಕೊಟ್ಟಿದ್ವಿ.
ಆಸುಪಾಸು
ಅಲ್ಲಿ ಹೋಗಿ ಅಲ್ಲಿ ನಿಂತು ಅದ್ರ ಬಗ್ಗೆ ಬೇಕಾದ ಖರ್ಚು ವೆಚ್ಚವನ್ನು ಮಾಡಿಸಿ ಭಾಳಷ್ಟು ಹೋರಾಟ ಕೊಟ್ಟಿದ್ದೇವೆ. ಕೊನೆ ಹಂತದಲ್ಲಿ ಸಂಪ್ರದಾಯದ ಕಂಬಳದ ಮೇಲೆ ಮೇರೆಗೆ ಕೋರ್ಟ್ ಆದೇಶ ಆಗಿದೆ.
ಮನೆತನದ ಹಿರಿಯವರು, ಅನೇಕ ವಿವಿಧ ಜಾತಿ ಧರ್ಮಗಳ ಮುಖಂಡರುಗಳು ಅದನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಸರ್ಕಾರ ಕೇವಲ ಜೋಡುಕೆರೆಗೆ ಮಾತ್ರ ಅಲ್ಲ, ಇಂಥ ಸಾಂಪ್ರದಾಯಿಕ ಕಂಬಳಗಳಿಂದ ಇವತ್ತು ಕಂಬಳ ಉಳಿದಿದೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಆಗ್ತದೆ. ಹಿಂದೆ ಎರಡು ಸಾವಿರದ ಹದಿನೆಂಟರ ಆಸುಪಾಸಿನಲ್ಲಿ ಕಂಬಳ ಇಡೀ ದೇಶದಲ್ಲಿ ನಿಷೇಧ ಆದಾಗ ಸಾಂಪ್ರದಾಯಿಕ ಕಂಬಳಗಳ ಮೂಲಕವೇ ಅದಕ್ಕೆ ಮತ್ತೆ ಕಂಬಳಕ್ಕೆ ಇಡೀ ದೇಶದಲ್ಲಿ ಚಾಲನೆಗೆ ಚಾಲನೆ ಸಿಗುವಂಥ ಒಂದು ಅವಕಾಶ ದೊರಕಿತ್ತು. ನಾವು ಉಡುಪಿ ಜಿಲ್ಲಾ ಸಾಂಪ್ರದಾಯಿಕ ಕಂಬಳದ ಸಮಿತಿಯಿಂದ ಸರ್ಕಾರಕ್ಕೆ ಹಾಗೂ ಎಲ್ಲ ಇಡೀ ವ್ಯವಸ್ಥೆಗೆ ನಾವು ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ. ಸಾಂಪ್ರದಾಯಿಕ ಕಂಬಳಗಳಿಗೆ ಅನುದಾನವನ್ನು ನೀಡಲೇಬೇಕು. ಈಗಾಗಲೇ ನಾವು ಜಿಲ್ಲೆಯ ಐದು ಶಾಸಕರು, ಪಕ್ಕದ ಜಿಲ್ಲೆಯ ಏಳು ಶಾಸಕರು, ಅದೇ ರೀತಿ ವಿಧಾನ ಪರಿಷತ್ನ ಸದಸ್ಯರು ಎಲ್ಲರನ್ನೂ ಕೂಡ ನಾವು ಸಂಪರ್ಕ ಮಾಡಿದ್ದೇವೆ. ನಮಗೆ ಭರವಸೆ ಇದೆ, ಸರ್ಕಾರ ಈ ಬಾರಿಯ ಅಧಿವೇಶನದ ಒಳಗೆ ಸಾಂಪ್ರದಾಯಿಕ ಕಂಬಳಕ್ಕೆ ಅನುದಾನ.